ಹಾಯ್ ಹೆಲೋ ವೀಕ್ಷಕರೇ, ನಮಸ್ಕಾರ. ಇಂಟ್ರೆಸ್ಟಿಂಗ್ ಒಂದು ಟಾಪಿಕ್ ಅನ್ನ ತಗೊಂಡು ನಿಮ್ಮ ಮುಂದೆ ನಾನು ಬಂದಿದ್ದೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೀವೆಲ್ಲ ಈ ಒಂದು ಗಿಡವನ್ನ ನೆಡೋದಕ್ಕೆ ಒಂದು ಪಾಟ್ ಅಲ್ಲಿ ಅಥವಾ ಸೀಡ್ಸ್ ಅಥವಾ ಫಾರ್ಮ್ ಅಲ್ಲಿ ಹೋಗಿ ತಗೊಂಡ್ಬರ್ತೀರಾ. ಸೊ ಅಲ್ಲಿ ಗಿಡವನ್ನ ನೆಟ್ಟು ನೀವು ಮನೆಯಲ್ಲಿ ಪಾಟ್ ಅಲ್ಲೆಲ್ಲ ಬೆಳೆಸ್ತೀರಾ. ಆದ್ರೆ ಈ ಕಾಡಿಂದ ಗಿಡ ಬೆಳೆಸ್ಬೋದು. ಸೊ ಇದನ್ನ ಮಣ್ಣಿಗೆ ಅಥವಾ ಪಾಟಿಗೆ ಹಾಕಿದ್ರೆ ಗಿಡ ಬರುತ್ತೆ. ಹೌದು, ಇದು ನಿಮ್ಗೆ ಸಿಕ್ಕಾಪಟ್ಟೆ ಆ, ಆಶ್ಚರ್ಯ ಆಗುವಂತಹ ವಿಚಾರ, ಸರ್ಪ್ರೈಸ್ ಆಗುವಂತ ವಿಚಾರ. ಆ, ಒಂದು ಸೀಡ್ಸ್ ಹಾಕಿದ್ರೆ, ಒಂದು ಯಾವ್ದಾದ್ರು ಒಂದು ಬೀಜ ಹಾಕಿದ್ರೆ ನೆಲಕ್ಕೆ ಅದು ಆ, ಬೆಳೆ ಅಥವಾ ಒಂದು ಗಿಡ ಬಂದೇ ಬರುತ್ತೆ. ಸೊ ಅದೇ ರೀತಿಯಾಗಿ ಈ ಒಂದು ಪೇಪರ್ ಅನ್ನ ಹಾಕಿದ್ರೆ ಗಿಡ ಬರುತ್ತೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಹಾಗೆ ಇಂಟ್ರೆಸ್ಟಿಂಗ್ ವಿಚಾರ ಇದು, ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಈ ವಿಡಿಯೋದಲ್ಲಿ ಆ, ಇದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಹೇಳ್ತಾ ಹೋಗ್ತೀನಿ. ಯಾವ ರೀತಿಯಾಗಿ ಪಾಟ್ ಅಲ್ಲಿ ನೆಡೋದ ಅಥವಾ ಮಣ್ಣಲ್ಲಿ ನೆಡೋದು, ಎಲ್ಲಿ ನೆಡ್ತೀವಿ, ಸೊ ನಿಜವಾಗ್ಲೂ ಗಿಡ ಬರುತ್ತಾ ಅಂತ ಹೇಳ್ತೀನಿ. ಆ ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ನೋಡಿ, ಇದೇ ಪೇಪರ್. ಸೊ ಈ ಪೇಪರ್ ಅನ್ನ ಮಣ್ಣಿನೊಳಗಡೆ ಅಥವಾ ಪಾಟ್ ಒಳಗಡೆ ಹಾಕಿದ್ರೆ ಇದು ಗಿಡ ಬರುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ಇನ್ಫಾರ್ಮೇಶನ್ ಕೂಡ ಇದೆ. ಏನಂತಿದೆ ಅಂತಂದ್ರೆ, plant this seeds paper in moisturised soil and watch it grow ಅಂತ ಹೇಳಿದ್ದಾರೆ. ತುಂಬಾ ಯುನಿಕ್ ಆಗಿರುವಂತಹ ಒಂದು ಪೇಪರ್ ಇದು. ಸೊ ಗೆಫೆಕ್ಸ್ ಅಂತೇಳಿ ಬೆಂಗಳೂರಲ್ಲಿ ಗ್ರಾಫಿಕ್ಸ್ ಅಂಡ್ ಅನಿಮೇಷನ್ ಹಾಗೆ ಫಿಲ್ಮ್ ಇಂಡಸ್ಟ್ರಿನಲ್ಲಿ ವಿ ಎಫ್ ಎಕ್ಸ್ ಏನ್ ಕಂಪನಿಗಳಿದೆ, ಸೊ ಅದೆಲ್ಲದೂ ಕೂಡ ಗೆಟ್ ಟುಗೆದರ್ ಆಗಿ ಕಾಂಪಿಟೇಷನ್ ಕೂಡ ನಡೆಸ್ತಾರೆ. ಹಾಗೆ ವಿ ಎಫ್ ಎಕ್ಸ್ ಆರ್ಟಿಸ್ಟ್ ಗಳನ್ನ ಕರ್ಕೊಂಡ್ಬಂದು ಸೊ ಅವ್ರ ಹತ್ರ ಎಕ್ಸ್ಪೀರಿಯನ್ಸ್ ಗಳನ್ನ ಸ್ಟೂಡೆಂಟ್ಸ್ ಗಳಿಗೆ ಶೇರ್ ಮಾಡಿಸ್ತಾರೆ. ಇದು ಹೋಟೆಲ್ ಲಲಿತ್ ಅಶೋಕ್ ಅಂತ ಹೇಳಿ ಬೆಂಗಳೂರಿನಲ್ಲಿ ನಡೀತಿ ಈ ಪ್ರೋಗ್ರಾಮು. ನಾನು ಕೂಡ ಅಟೆಂಡ್ ಆಗಿದ್ದೆ. ಸೊ ಇದೊಂದು ಇದು ಪಾಸ್ ಆಕ್ಚುಲಿ ಇದೊಂದಕ್ಕೆ ಸೆವೆನ್ ಹಂಡ್ರೆಡ್ ರುಪೀಸ್ ಅಂತ ಚಾರ್ಜ್ ಮಾಡ್ತಾರೆ. ಸೊ ಇದ್ರಲ್ಲಿ ನಾನು ನೋಡಿದಾಗ ತುಂಬಾ ಯುನಿಕ್ ಆಗಿರುವಂತ ವಿಚಾರ ಏನಂತಂದ್ರೆ, ಇದು ಜಸ್ಟ್ ಪಾಸ್ ಮಾತ್ರ ಅಲ್ಲ, ನೀವು ಇದನ್ನು ವಾಪಸ್ಸು ಎಲ್ಲಾದ್ರೂ ಬಿಸಾಕೋ ಬದಲು ಯಾವ್ದಾದ್ರು ಒಂದು ಪಾಟಿಗೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಅದು ಗಿಡ ಬೆಳೆಯುತ್ತೆ ಅಂತ ಹೇಳಿ ಇವ್ರು ತುಂಬಾ ತುಂಬಾ ಯುನಿಕ್ ಆಗಿ ಒಂದು ಟಾಪಿಕ್ ಅನ್ನ ಅಥವಾ ಒಂದು ಈ ಒಂದು ವಿಸಿಟಿಂಗ್ ಕಾರ್ಡ್ ತರ ಮಾಡ್ಕೊಂಡಿದ್ದಾರೆ. ಸೊ ಇದು ಗೌರ್ಮೆಂಟ್ ಅವರು ಕೂಡ ಇದಕ್ಕೆ ಸ್ಪಾನ್ಸರ್ ಮಾಡಿದ್ರು. ಸೊ ಅದ್ರದ್ದು ಟ್ಯಾಗ್ ಎಲ್ಲ ಇಲ್ಲಿದೆ ನೋಡಿ ಹೇಗಿದೆ ಅಂತ ಹೇಳಿ. ಅಂಡ್ ಇದನ್ನ ಪಾಟ್ ಒಳಗಡೆ ಹಾಕೋಣ, ಎಷ್ಟು ದಿನಕ್ಕೆ ಇದು ಗಿಡ ಬರುತ್ತೆ ಅಂತ ಹೇಳಿ ಕೂಡ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ಸದ್ಯದ ಅಪ್ಡೇಟ್ ಮಾಡಿ ಇದು ಹಾಕದೆ ಗಿಡ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಅಷ್ಟು ಮಾತ್ರ ಅಪ್ಡೇಟ್ ಅನ್ನ ನಾನು ನಿಮ್ಗೆ ಕೊಡ್ತೀನಿ. ನೋಡಿ, ಇವಾಗ ನಾನು ಪಾಟ್ ತಗೊಂಡಿದ್ದೀನಿ. ಸೊ ಇಲ್ಲಿ ಇದು ನಮ್ದು ಬೇರೆ ಅಲ್ಲ, ಓನರ್ ಮನೆ ಪಾಟ್ ಇದು, ಆಯ್ತಾ. ಸೊ ಅವರು ಬೈಬೋದೇನೋ, ಒಂದ್ಸಲಿ ಹಾಕಿದ್ಮೇಲೆ ಇನ್ಫಾರ್ಮ್ ಮಾಡೋಣ ಅಂತೇಳಿ. ಆ ಇವಾಗ ಈ ಮಣ್ಣನ್ನ ಸ್ವಲ್ಪ ನೀರ್ ಹಾಕಿ, ತುಂಬಾ ಡ್ರೈ ಇತ್ತು, ಸೊ ನೀರ್ ಹಾಕಿದ್ದೀನಿ. ಅಂಡ್ ಇದ್ರಲ್ಲಿ ಇದ್ದಂತಹ ಕೆಲವು ಬೇರ್ಗಳನ್ನೆಲ್ಲ ತೆಗಿತಾ ಇದ್ದೀನಿ. ಸದ್ಯ ಇದನ್ನ ಹಾಕಿದ್ರೆ ಗಿಡ ಬರುತ್ತೆ ಅಂತ ಹೇಳಿ ಇದ್ರಲ್ಲಿ ಇದೆ. ಸೊ ನೋಡೋಣ ಯಾವ ರೀತಿ ಬರುತ್ತೆ, ಎಷ್ಟ್ ದಿನಕ್ಕೆ ಬರುತ್ತೆ ಅಂತ ಹೇಳಿ. ಆಕ್ಚುಲಿ ಇದು ನನ್ನ first vlog ಮಾಡ್ತಾ ಇರೋದು. ಸೊ ಈ ಒಂದು ಗಿಡನ ನೆಡೋದ್ರ ಮುಖಾಂತರ ನನ್ಗೆ ಈ ಒಂದು ವ್ಲಾಗ್ ಅನ್ನ, first vlog ಅನ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಆ ಯಾವ್ದಾದ್ರು ಒಂದು ಸೀಡ್ಸ್ ನ ತಗೊಂಡು ಅಥವಾ ಆಲ್ರೆಡಿ ನರ್ಸರಿನಲ್ಲಿ ಇರುವಂತಹ ಗಿಡನ ತಂದು ನೆಡೋದಕ್ಕಿಂತನೂ ಸೊ ಯುನೀಕ್ ಆಗಿರುವಂತಹ ಒಂದು ಸೀಡ್ಸ್ ಅನ್ನ ಹಾಕ್ತಾ ಇದ್ದೀನಿ ಅನ್ನೋ ನಂಗೆ ತುಂಬಾ ಖುಷಿ ಇದೆ. ಸೊ ಇವಾಗ ನಾನು ಇಲ್ಲಿ ಆಲ್ರೆಡಿ ವಾಟರ್ ಎಲ್ಲ ಹಾಕಿ ಮಣ್ಣೆಲ್ಲ ಹದ ಮಾಡಿ, ನಾರ್ಮಲ್ ಆಗಿ ನೀವು ಹೇಗೆ ಗಿಡ ನೆಡ್ತೀರೋ ಸೊ ಅದೇ ರೀತಿಯಾಗಿ ಈ ಒಂದು ಪೇಪರ್ ಅನ್ನು ಕೂಡ ನಾನು ಈ ಒಂದು ಪಾಟ್ ಒಳಗಡೆ ಹಾಕ್ತಿದ್ದೀನಿ. ಸೊ ಹೀಗೆ ಗಿಡ ನೆಡ್ತಿದ್ವಿ, ಈಗ ಇಟ್ಬಿಟ್ಟು ಸೊ ಸೈಡ್ ಎಲ್ಲ ಮಣ್ಣು ಹಾಕ್ತಿದ್ವಿ. ಇದನ್ನ ಹೇಗೆ ಹಾಕ್ಬೇಕು ಅನ್ನೋ ಇಂಟ್ರಡಕ್ಷನ್ಸ್ ಅಥವಾ ಒಂದು ಇನ್ಸ್ಟ್ರಕ್ಷನ್ಸ್ ಇಲ್ಲ. ಸೊ ಹಾಗಾಗಿ ನಾನು ಜಸ್ಟ್ ಲೈಕ್ ಈ ತರ ಫ್ಲಾಟ್ ಆಗಿ ಹಾಕ್ತೀನಿ. ಆಮೇಲೆ ಈ ಸೀಡ್ಸ್ ಎಲ್ಲಿದೆ ಗೊತ್ತಾ, ಈ ಜಾಗದಲ್ಲಿ ಇದೆ ಅಂತ ಬಹುಶಃ ನಾನು ಅನ್ಕೊಂಡಿದ್ದೀನಿ. ಸೊ ಇಲ್ಲೆಲ್ಲ ಇನ್ಫಾರ್ಮೇಶನ್ಸ್ ಇರೋದ್ರಿಂದ ಇಲ್ಲಿ ನಮ್ಗೆ ಆ ಸೀಡ್ಸ್ ಕಾಣಿಸ್ತಾ ಇದೆ. ಅಂದ್ರೆ ಸೀಡ್ಸ್ ಪ್ರಾಪರ್ ಆಗಿ ಕಾಣಿಸ್ತಿಲ್ಲ, ಒಂದು ಆ, ಏನ್ ಹೇಳ್ತಾರೆ ಡಿ ಎನ್ ಎ ಅಂತ ಏನಾದ್ರು ಹೇಳ್ತಾರಲ್ಲ, ಸೊ ಆ ರೀತಿಯಾಗಿ. ಬಟ್ ನನ್ಗೆ ಐಡಿಯಾ ಇಲ್ಲ, ಜನರಲ್ ಆಗಿ ಈ ಬಾಟ್ನಿ ಮಾಡಿರೋರಿಗೆಲ್ಲ ತುಂಬಾ ಐಡಿಯಾ ಇರುತ್ತೆ. ಸೊ ಇದನ್ನ ನನಗೆ ಫ್ಲಾಟ್ ಮಾಡಿ ಅದ್ರ ಮೇಲೆ ಈ ಮಣ್ಣು ಹಾಕ್ತಾ ಇದ್ದೀನಿ. ನೋಡೋಣ, ಲೈಕ್ ಒಂದು ಇಷ್ಟುದ್ದ ಮಣ್ಣು ಅಷ್ಟೇನೆ. ಸೊ ಫುಲ್ ಮಣ್ಣೆಲ್ಲ ಕಚಪಿಚ ಆಗೋಗಿದೆ. ಸೊ ಈ ಪೇಪರ್ ಮುಚ್ಚೋ ತರ ಒಂದು ಮಣ್ಣು ಹಾಕ್ತಾ ಇದ್ದೀನಿ. ಸೊ ಒಂದ್ ಸ್ವಲ್ಪ ನೀರ್ ಹಾಕ್ಬಿಟ್ಟು ಫಿನಿಶ್ ಮಾಡೋಣ. ಸೊ ನಾನು ಕೂಡ ಇದು ಫಸ್ಟ್ ಟೈಮ್ ಮಾಡ್ತಿರೋದು. ಆಮೇಲೆ ಗಿಡ ನಾನೇನ್ ಜಾಸ್ತಿ ನೆಡ್ತಿರ್ಲಿಲ್ಲ ಬಿಡಿ, ಅದು ಸೆಕೆಂಡ್ರಿ. ಸೊ ಒಂದ್ ಸ್ವಲ್ಪ ನೀರ್ ಹಾಕೊಂಡು, ಪಾಟ್ ಬೇರೆ ಬಿಸಿಲಲ್ಲಿ ಇತ್ತಲ್ಲ, ಸೊ ಹಾಗಾಗಿ ಇಷ್ಟೇ ಇದನ್ನ ಹಾಕಿದೀನಿ. ಇವಾಗ ನಾನು ಹ್ಯಾಂಡ್ ವಾಶ್ ಎಲ್ಲ ಮಾಡ್ಕೊಂತೀನಿ. ಸೊ ಇದು ಫಿನಿಶ್ ಆಯ್ತು. ಸೊ ಇದಕ್ಕೆ ಎಕ್ಸ್ಟ್ರಾ ಏನು ನಾನು ಹಾಕ್ಲಿಲ್ಲ, ಗೊಬ್ಬರ ಏನು ಹಾಕಿಲ್ಲ. ಆ ತುಂಬಾ ಯುನೀಕ್ ಆಗಿ ಮತ್ತೆ ನನ್ಗೆ ತುಂಬಾ ಇಂಟ್ರೆಸ್ಟಿಂಗ್ ಅನಿಸ್ತು. ಅದ್ರಲ್ಲೂ ಯಾಕೆ ನಾನು first vlog ನ ಇಲ್ಲಿಂದಾನೇ ಸ್ಟಾರ್ಟ್ ಮಾಡಬಾರ್ದು ಅನ್ನೋ ಒಂದು ಪ್ರಶ್ನೆ ಸ್ಟಾರ್ಟ್ ಆಗಿತ್ತು. ಸೊ ಹಾಗಾಗಿ ರಿವ್ಯೂ ಕನ್ನಡ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಈ ವಿಡಿಯೋ ಒಂದು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ನೀವೇನಾದ್ರೂ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ರೀತಿಯಾಗಿರುವಂತಹ ಯುನೀಕ್ ಆಗಿರುವಂತಹ ಹಾಗೂ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಡಿಯೋಸ್ಗಳು ನಿಮ್ಮ ಮುಂದೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಸೊ ಇದಿಷ್ಟು ಪಾಟ್ ಈಗ ರೆಡಿ ಇದೆ. ಇದು ಓನರ್ ಅವ್ರ ಪಾಟು, ನಾನು ಇನ್ನೂ ಪರ್ಮಿಷನ್ ಕೇಳಿಲ್ಲ, ಈಗ ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ. ನಾಳೆ ಬೆಳಗ್ಗೆ ಅಥವಾ ಓನರ್ ಸಿಕ್ಕಿದಾಗ ಹೇಳ್ಬೇಕು ಅವರಿಗೆ ಈ ತರ ಒಂದು ಗಿಡನ ಹಾಕಿದೀವಿ ಅಂತ. ಸೊ ಪೇಪರ್ ಅಲ್ಲಿ ಗಿಡ ಬರುತ್ತೆ ಅಂದ್ರೆ ಯಾರಿಗ್ ತಾನೇ ಇದೊಂದು ಶಾಕ್ ಆಗೋದಿಲ್ಲ ಹೇಳಿ. ಸೊ ಸರಿ, ಇದನ್ನ ಹಾಗೆ ಬಿಸಿಲಲ್ಲಿ ಮಾಮೂಲಿ ಹೇಗೆ ಹೊರಗಡೆ ಇಟ್ಟಿದೀವೋ ಹಾಗೆ ಇಟ್ಟಿದ್ವಿ. ಇಲ್ಲೇ ಇದೆ. ಆ ಪಾಟ್ನ ತೆಗೆದು ಇಲ್ಲೇ ಇಟ್ಟಿರ್ತೀನಿ ನಾನು. ಸೊ ಡೇಟ್ ಅನ್ನ ಫಸ್ಟ್ ಮೆನ್ಷನ್ ಮಾಡೋಣ. ಫೆಬ್ರವರಿ ಫಸ್ಟ್ ಅಲ್ಲಿ ಈ ಒಂದು ಪೇಪರ್ ಅನ್ನ ಈ ಒಂದು ಮಣ್ಣಿಗೆ ಹಾಕಿ ಬುಟ್ಟಿಗೆ ಹಾಕಿ ಇಟ್ಟಿದ್ದೀನಿ. ಸೊ ಇದು ಎಷ್ಟನೇ ದಿನಕ್ಕೆ ಗಿಡ ಬರುತ್ತೆ ಅನ್ನೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಸದ್ಯ ಇದಿಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟು. ಸೊ ಆದಷ್ಟು ಬೇಗ ಈ ಗಿಡ ಬಂದ ತಕ್ಷಣ ನೆಕ್ಸ್ಟ್ ವಿಡಿಯೋನು ಹಾಕ್ತೀನಿ. ಈ ವ್ಲಾಗ್ ಅನ್ನ ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ಗೆಫೆಕ್ಸ್ ಅಂತ ಹೇಳಿ, ಸೊ ಅವರು ಈ ಒಂದು ಪ್ರೋಗ್ರಾಮ್ ಅನ್ನ ಮಾಡಿದಾಗ ಆ ಒಂದು ಪಾಸ್ ಅನ್ನ ರೆಡಿ ಮಾಡಿಕೊಟ್ಟಿದ್ರು. ಸೊ ಅದು ತುಂಬಾ ಯುನೀಕ್ ಆಗಿತ್ತು. ನಂಗಂತೂ ಈ ರೀತಿಯಾಗಿರುವಂತಹ ಆ ಒಂದು ಬರೀ I D card ಅಲ್ಲಿ ಅಥವಾ ವಿಸಿಟಿಂಗ್ ಕಾರ್ಡ್ ಅಲ್ಲೇ ಗಿಡನ ನೆಡಬಹುದು ಅಂತ ಹೇಳಿದ ತಕ್ಷಣ ನನ್ಗೆ ಸಿಕ್ಕಾಪಟ್ಟೆ ಶಾಕ್ ಕೂಡ ಆಯ್ತು, ಅಷ್ಟೇ ಖುಷಿ ಆಯ್ತು. ಪ್ರತಿ ಕಡೆನೂ ನಾವು ಪ್ಲಾಸ್ಟಿಕ್ ಅನ್ನ ಯೂಸ್ ಮಾಡ್ತೀವಿ, ಸೊ ಅದರಿಂದ ತುಂಬಾ ಪೊಲ್ಯೂಷನ್ ಕೂಡ ಆಗುತ್ತೆ. ಈ ರೀತಿಯಾಗಿರುವಂತಹ I D cards ಗಳು, ವಿಸಿಟಿಂಗ್ ಕಾರ್ಡ್ಸ್ ಗಳು ಮಾಡಿದಾಗ ಇದು ತುಂಬಾ ಎಕೋ ಫ್ರೆಂಡ್ಲಿ ಆಗಿದೆ. ಸೊ ಸದ್ಯ ಈ ವ್ಲಾಗ್ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. ನಮಸ್ಕಾರ.